ಥರ್ಸ್ಡೇ ಮಾರ್ನಿಂಗ್ ಬೆಳಗ್ಗೆನೇ ಬೇಗ ಕೆಲಸ ಮುಗಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗಬೇಕು ಅಂತ ರೆಡಿ ಆಗ್ತಾ ಇದ್ದೀನಿ. ಇವತ್ತು ಸೆವೆನ್ ಮಂತ್ ಸ್ಕ್ಯಾನಿಂಗ್ ಇತ್ತು, ಸೊ ಹಾಗಾಗಿ ಬೇಗ ರೆಡಿ ಆಗ್ತಾ ಇದ್ದೀನಿ. ಹಾಗೆ ಬ್ರೇಕ್ಫಾಸ್ಟಿಗೆ ಅವಲಕ್ಕಿ ಚಿತ್ರಾನ್ನ ಮಾಡಿಕೊಂಡಿದ್ದೆ. ಸೊ ಅದನ್ನು ತಿಂದ್ಕೊಂಡು ಹೊರಟಾಯಿತು. ಆಲ್ರೆಡಿ ತುಂಬಾ ಲೇಟ್ ಆಯಿತು, ಎಷ್ಟೇ ಬೇಗ ಕೆಲಸ ಮುಗ್ದಿದ್ರು. ಸೊ ನಮ್ಮ ಭದ್ರಾವತಿಯಲ್ಲಿರೋ ನಿರ್ಮಲಾ ಹಾಸ್ಪಿಟಲಲ್ಲಿ ಸಾಮಾನ್ಯವಾಗಿ ಹೆರಿಗೆ ಆಗೋ ಹೆಣ್ಮಕ್ಳೇ ಅಲ್ಲಿ ಜಾಸ್ತಿ ಬರೋದು. ಹಾಗಾಗಿ ತುಂಬಾ ಪೇ ರಶ್ ಇತ್ತು ಅಲ್ಲಿ. ನನ್ನ ಫ್ರೆಂಡ್ ಅಲ್ಲಿ ಸ್ಟಾಫ್ ನರ್ಸಾಗಿ ವರ್ಕ್ ಮಾಡ್ತಾ ಇರೋದ್ರಿಂದ ನನಗೂ ಅದನ್ನು ಕಾರ್ಡ್ನ ಮೂವ್ ಮಾಡಿ ಬೇಗನೆ ಚೆಕಪ್ ಮಾಡ್ಕೊಂಡು ತೋರಿಸ್ಕೊಂಡು ಹೊರಟ್ವಿ. ಹಾಗೆಯೇ ಬರ್ತಾ ಟೌನಲ್ಲಿ ನೂರು ರೂಪಾಯಿಗೆ ಒಂದೂವರೆ ಕೆ ಜಿ ಅಂತ ಹೇಳಿ ತೊಗರಿಬೇಳೆ ಮಾರ್ತಾಯಿದ್ರು. ಬಟ್ ಆ ಬೇಳೆ ನೋಡಲಿಕ್ಕೆ ಕಡಲೆಬೇಳೆ ಥರನೇ ಇತ್ತು. ನಾನು ಯಾವತ್ತೂ ಆ ತೊಗರಿಬೇಳೆಯಲ್ಲಿ ಸಾಂಬಾರು ಮಾಡಿರಲಿಲ್ಲ. ಬಟ್ ಎಲ್ಲರೂ ತೊಗೊತಿದ್ರಲ್ಲ, ಟ್ರೈ ಮಾಡೋಣ ಅಂತ ಹೇಳಿ ತೊಗೊಬಂದೆ. ಆದರೆ ಕಡಲೆ ಬೇಳೆಗೂ ಕ ತೊಗರಿಬೇಳೆಗೂ ತುಂಬಾ ಒಂದು ಹೊಂದಾಣಿಕೆ ಆಗ್ತಾಯಿತ್ತು. ನಾನೆಲ್ಲೋ ಮೋಸ ಹೋದ್ನೇನೋ, ಕಡಲೆಬೇಳೆನೇ ತಂದಿದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅದು ನಿಮಗೇನಾದರೆ ಯಾವ ಬೇಳೆ ಅಂದರೆ ಇವರು ಹೈಬ್ರಿಡ್ ಬೇಳೆ ಅಂತ ಹೇಳಿನೇ ಮಾರ್ತಾಯಿದ್ರು. ನಾನು ಯಾವತ್ತೂ ಆ ಥರ ಬೇಳೆನ ನೋಡಿರಲಿಲ್ಲ. ಸೊ ಸಾಂಬಾರು ಮಾಡಿರಲಿಲ್ಲ. ಸೊ ಟ್ರೈ ಮಾಡೋಣ ಅಂತ ಹೇಳಿ ಒಂದು ಸಲ ತಂದಿದ್ದೀನಿ. ಬಟ್ ಯಾವುದೇ ರೀತಿ ಡಿಫ್ರೆನ್ಸೇ ಇರಲಿಲ್ಲ, ಸೇಮ್ ಕಡಲೆಬೇಳೆ ರೀತಿಯಲ್ಲೇ ಇತ್ತು. ಬಟ್ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ತಂದೆ. ಹಾಗೆಯೇ ಬರಬೇಕಾದ್ರೆ ಕಡಲೆಕಾಯಿ ತಂದಿದ್ದೆ. ಸೊ ಅದನ್ನು ಒಂದು ಸಲ ನೀಟಾಗಿ ತೊಳ್ಕೊತಾ ಇದ್ದೀನಿ, ತುಂಬಾ ಮಣ್ಣಿತ್ತು. ಸಂಜೆ ಸ್ನ್ಯಾಕ್ಸಿಗೆ ನನ್ನ ಮಗಳು ಸ್ಕೂಲಿಂದ ಬರ್ತಾಳಲ್ವ ಹೇಗೂ, ಅವಳಿಗೇನಾದರೂ ಚಾಟ್ಸ್ ಏನಾದರೆ ಮಾಡಿಕೊಡೋಣ ಅಂತ ಹೇಳಿ ಅದನ್ನು ನೀಟಾಗಿ ತೊಳೆದು ಉಪ್ಪಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಪ್ರತಿ ಸಲ ನಾವು ಕಡಲೆ ಕಾಯಿನ ತಂದಾಗ ನಾವು ಅದನ್ನು ಬೇಯಿಸ್ಕೊಂಡು ಸುಲ್ಕೊಂಡು ತಿಂತೀವಿ. ಬಟ್ ಈ ರೀತಿ ಒಂದು ಸಲ ಚಾಟ್ಸ್ ಮಾಡೋಣ ಅಂತ ಹೇಳಿ ಮಾಡೋಕ್ಕೆ ಅದನ್ನು ಬೇಯೋಕ್ಕೆ ಹಾಕಿದ್ದೆ. ಹಾಗೆಯೇ ನನ್ನ ಸ್ವೀಟಿಗೂ ಏನು ಬೆಳಗ್ಗೆಯಿಂದ ಹಾಕಿರಲಿಲ್ಲ ಹಾಸ್ಪಿಟಲಿಂದ ಬಂದಾಗಿಂದ. ಸೊ ಅದಕ್ಕೂ ಏನಾದರೆ ಒಂದು ಸ್ವಲ್ಪ ಬ್ರೆಡ್ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಈಗ ನಾನು ಬೇಯಿಸ್ಕೊಂಡಿರೋ ಕಡಲೆ ಕಾಯಿನ ಒಂದು ಪ್ಲೇಟಿಗೆ ತಗೊಂಡು ಅದನ್ನು ಸಿಪ್ಪೆ ಸುಲಿದು ಬೀಜನ ಸಪ್ರೇಟಾಗಿ ತೆಗೆದಿಟ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಕಾರ್ನ್ ಇದ್ದರೆ ಕಾರ್ನು ಬೇಯಿಸ್ಕೊಂಡು ಅದನ್ನು ಸಹ ಹಾಕ್ಕೊಬೋದು. ತುಂಬಾ ಹೆಲ್ತಿಯಾಗಿರುತ್ತೆ, ತುಂಬ ಒಂಥರ ಡಿಫ್ರೆಂಟ್ ಟೇಸ್ಟಾಗೂ ಇರುತ್ತೆ ಚಾಟ್ಸ್ ಅದು. ಈಗ ನಾನು ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿನ, ಒಂದು ಈರುಳ್ಳಿ ತೊಗೊಂಡು ಹಾಗೆ ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಈಗ ಈರುಳ್ಳಿ, ಕ್ಯಾರೆಟು ಮತ್ತು ಬೇಯಿಸಿಟ್ಕೊಂಡಿರೋ ಕಡಲೆ ಬೀಜನೂ ಅದಕ್ಕೆ ಹಾಕ್ಕೊಂಡು ಇದ್ರ ಜೊತೆಗೆ ಹೇಳಿದ್ನಲ್ಲ, ಕಾರ್ನ್ ಇದ್ದರೆ ಕಾರ್ನು ಬೇಯಿಸ್ಕೊಂಡು ಹಾಕ್ಕೋಬೋದು. ನನ್ನ ಕಾರ್ನ್ ಇಲ್ಲ ಅಂತ ಹಾಗೆ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಉಪ್ಪು, ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆಯೇ ಒಂದು ಸ್ವಲ್ಪ ಟೊಮೊಟೊ ಹಣ್ಣು ಹಾಕ್ಕೊತೀನಿ. ಇದ್ರ ಜೊತೆಗೆ ಸೇವ್ ಇದ್ದರೆ ಸೇವ್ ಹಾಕ್ಕೋಬೋದು, ಖಾರ ಅಥವಾ ಏನೇ ಒಂದು ಖಾರ ಏನಾದರೂ ಇದ್ದರೂ ಹಾಕ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ.